ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣಕ್ಕೆ ಸಂಬಂಧಪಟ್ಟಂತೆ ಆರೋಪ ಹೊತ್ಕೊಂಡಿರುವಂತಹ ಶಾಸಕ daddal ಇವತ್ತೇ ಅರೆಸ್ಟ್ ಆಗ್ತಾರಾ? ಹಾಗಾದ್ರೆ ಇವತ್ತು ತನಿಖೆಗೆ ಹಾಜರಾಗಬೇಕು ಅಂತ ED ನೋಟಿಸ್ ಕೊಟ್ಟಿದೆ. ಇವತ್ತು ತನಿಖೆಯನ್ನ ಎದುರಿಸ್ತಾರಂತೆ daddal. ಈಗಾಗಲೇ ಸಿಎಂ ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡ್ಕೊಂಡು ಬಂದಿದ್ದಾರೆ ಎನ್ನಲಾಗ್ತಾ ಇದೆ. ಹಾಗಾಗಿ ಇವತ್ತೇ ಅರೆಸ್ಟ್ ಮಾಡ್ತಾರಾ ED ಅಧಿಕಾರಿಗಳು ಹಾಗಾದ್ರೆ ಅನ್ನುವಂಥ ಪ್ರಶ್ನೆ ಕೂಡ ಸಹಜವಾಗಿಯೇ ಇದೆ. ಬಸನಗೌಡ ದದ್ದಲ್ಗೆ ನೋಟಿಸ್ ಕೊಟ್ಟಿರೋದ್ರಿಂದ ವಿಚಾರಣೆಗೆ ಹಾಜರಾಗ್ತಿದ್ದಾರೆ. ವಿಚಾರಣೆಗೆ ತೆರಳೋ ಮುನ್ನ ಸಿಎಂ ಸಿದ್ದರಾಮಯ್ಯನವ್ರನ್ನ ಭೇಟಿಯಾಗಿದ್ದಾರೆ. ಆ ವೇಳೆ ಸಿದ್ದರಾಮಯ್ಯನವರು ಕೂಡ ನೋಟಿಸ್ ಕೊಟ್ಟಿದ್ದಾರಾ ನಿಮ್ಗೆ ಅಂತ ಪ್ರಶ್ನೆ ಮಾಡಿದ್ರಂತೆ. ಹೌದು, ನೋಟಿಸ್ ಕೊಟ್ಟಿದ್ದಾರೆ, ತನಿಖೆಗೆ ಹಾಜರಾಗ್ತೀನಿ ಅಂತ ಕೂಡ daddal ಹೇಳಿದ್ದಾರಂತೆ. ಸಿಎಂ ಬಳಿ ಚರ್ಚೆ ನಡೆಸಿದ ಬಳಿಕ ED ವಿಚಾರಣೆಗೆ ತೆರಳಿದ್ದಾರೆ daddal. ಇವತ್ತು daddal ವಿಚಾರಣೆಯನ್ನ ನಡೆಸಿ ED ವಶಕ್ಕೆ ಪಡೆಯುವಂತ ಸಾಧ್ಯತೆ ಕೂಡ ಇದೆ. ಈಗಾಗಲೇ ಶಾಸಕ daddal 2 ದಿನಗಳ ಕಾಲ ಎಲ್ಲೂ ಕಾಣಿಸ್ತಾ ಇರಲಿಲ್ಲ, ನಾಪತ್ತೆ ಆಗ್ಬಿಟ್ಟಿದ್ರು. ED ವಿಚಾರಣೆ ನಡೆಸಬೇಕು ಅಂತ ಇದ್ರು ಕೂಡ 2 ದಿನಗಳ ಕಾಲ ಅವರ ಮನೆ ಕಚೇರಿಯ ಮೇಲೆ ದಾಳಿ ಮಾಡಿದ್ರು ಕೂಡ, ಆಪ್ತರನ್ನ ವಶಕ್ಕೆ ಪಡ್ಕೊಂಡಿದ್ರು ಕೂಡ, ED ನೋಟಿಸ್ ಜಾರಿ ಮಾಡಿದ್ರು ಕೂಡ ತನಿಖೆಗೆ ಹಾಜರಾಗಿರಲಿಲ್ಲ. ಇವತ್ತು ತನಿಖೆಗೆ ಹಾಜರಾಗೋದಕ್ಕೆ ಕೂಡ ಹೋಗಿದ್ದಾರಂತೆ. ಸಿಎಂ ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡಿ ಅವ್ರ ಜೊತೆಗೆ ಮಾತುಕತೆ ನಡೆಸಿ ಅದಾದ ಬಳಿಕ ಅಲ್ಲಿಂದ ನಾನು ತನಿಖೆಯನ್ನ ಫೇಸ್ ಮಾಡ್ತೀನಿ ಅಂತ daddal ಹೋಗಿದ್ದಾರಂತೆ. ಹಾಗಾದ್ರೆ ED ಅಧಿಕಾರಿಗಳು ನೆಕ್ಸ್ಟ್ ಏನ್ ಮಾಡ್ತಾರೆ, ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕೊಂಡಿದ್ದಾರೆ. ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರುವಂತಹ ಹಗರಣ ಏನಿದೆ ಅದಕ್ಕೆ ಸಂಬಂಧಿಸಿದಂತೆ ಎಷ್ಟು ನಕಲಿ ಖಾತೆಗಳನ್ನ ತೆರೆಯಲಾಗಿತ್ತು, ಯಾರ್ಯಾರ ಹಣವನ್ನ ಯಾರ್ಯಾರಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ, ಆ ಖಾತೆಗಳೆಲ್ಲದ್ರ ಬಗ್ಗೆ ಕೂಡ ಜಾಲಾಡಿ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಮಾಜಿ ಸಚಿವ ನಾಗೇಂದ್ರರನ್ನು ಕೂಡ ವಶಕ್ಕೆ ಪಡ್ಕೊಂಡು ತನಿಖೆ ನಡೆಸ್ತಿದ್ದಾರೆ. ಇದರ ಬೆನ್ನಲ್ಲೇ daddal ಇವತ್ತು ವಿಚಾರಣೆಗೆ ಹಾಜರಾಗ್ತಿದ್ದಾರೆ. ಏನೆಲ್ಲ ಡೀಟೇಲ್ಸ್ ಸಿಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.